ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ತತ್ರ ವಿಜಯೋ ಭೂತಿಃ ಧ್ರುವಾನೀತಿರ್ಮತಿರ್ಮಮಃ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಮೇ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಹಾಗೂ ಗೋಚಾರದಲ್ಲಿ ಗುರುವಿನ ಬದಲಾವಣೆ, ರಾಹುವಿನ ಬದಲಾವಣೆ, ಕೇತುವಿನ ಬದಲಾವಣೆಯಿಂದ ಬರುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ವೃಶ್ಚಿಕ ರಾಶಿಯವರಿಗೆ ಗುರು ಗುರುವಿನ ಬಲ ಕಡಿಮೆ ಆಗ್ತದೆ ಇವಾಗ. ಅಂದರೆ ಕಾರಣ ಏನಪ್ಪ ಅಂದರೆ ಎಂಟನೇ ಮನೆಯ ಪ್ರವೇಶವನ್ನು ಗುರು ಮಾಡ್ತಾನೆ. ಹಾಗಾಗಿ ಗುರುವಿನ ಬಗ್ಗೆ ಹಾಗೆ ಶನಿಯ ಬಗ್ಗೆ ರಾಹು ಬಗ್ಗೆ ತಿಳಿಯೋಣ. ವೃಶ್ಚಿಕ ರಾಶಿಯವರಿಗೆ ಹಿರಿಯರ ಆಸ್ತಿಗಳು ಲಭಿಸುವಂಥ ಯೋಗ ಭಾಳ ಚೆನ್ನಾಗಿದೆ. ನೋಡಿ, ಫಲ ಹೆಂಗೆ ಕೊಡ್ತಾನೆ ಫಲ ಅಂತಕ್ಕಂಥದ್ದು. ಪಂಚಮ ಸ್ಥಾನಕ್ಕೆ ಶನಿ ಪ್ರವೇಶ ಮಾಡೋದರಿಂದ ಒಳ್ಳೆಯ ಫಲವನ್ನು ಆಸ್ತಿ, ಹಿರಿಯರ ಆಸ್ತಿಗಳನ್ನು ನೀವು ಸಂಪಾದನೆ ಮಾಡ್ಕೋಬೋದು. ಮತ್ತು ಇರುವಂಥ ಉದ್ಯೋಗವೇ ಲೇಸು. ಉದ್ಯೋಗವನ್ನು ಬಿಡಕ್ಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಉದ್ಯೋಗದ ಬದಲಾವಣೆ ಬಗ್ಗೆ ಯೋಚನೆ ಮಾಡಬೇಡಿ. ಮತ್ತು ಉದ್ಯೋಗದಲ್ಲಿ ಉನ್ನತ ಸ್ಥಾನಮಾನ ನಿಮಗೆ ಅಷ್ಟು ಸಿಗಲ್ಲ ಇವಾಗ, ಮೀಡಿಯಮ್ಮಾಗಿರುತ್ತದೆ. ಮತ್ತು ಜೀವನ ಸಾಮಾನ್ಯ ಮಟ್ಟದಲ್ಲಿ ನಡೆಸಬಹುದು ನೀವು. ಅತಿಯಾಗಿ ವೇಸ್ಟು ಮಾಡಬಾರ್ದು, ಅತಿಯಾಗಿ ಸಂಪಾದನೆ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಸಾಮಾನ್ಯ ರೀತಿಯಲ್ಲಿ ನಡೀತದೆ. ಆದಷ್ಟು ಧರ್ಮ ಮಾರ್ಗದಲ್ಲಿ ವೃಶ್ಚಿಕ ರಾಶಿಯು ನಡೆಯಬೇಕಾಗ್ತದೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರವನ್ನು ವಹಿಸ್ಕೋಬೇಕಾಗ್ತದೆ. ಮತ್ತು ಆರೋಗ್ಯ ಸುಧಾರಣೆ ಆಗ್ತದೆ, ಆರೋಗ್ಯನೂ ಪರಿಹಾರ ಅನುಕೂಲ ಆಗ್ತದೆ, ಏನು ತೊಂದರೆ ಇಲ್ಲ. ಯಾಕೆಂದರೆ ಒಂದು ಒಳ್ಳೆಯ ಫಲ ಕೊಡ್ತಾನೆ. ಚತುಸ್ಥಾನದಲ್ಲಿ ರಾಹು ಬಂದಿರೋದ್ರಿಂದ ಅದು ಒಂದು ಒಳ್ಳೆಯ ಫಲವನ್ನು ಕೊಡ್ತಾನೆ. ಮತ್ತು ರಾಜಕೀಯವನ್ನು ಯಾರು ಕಲ್ತ್ಕೋಬೇಕಂದ್ರೆ ಅಂದು ಪ್ರಯತ್ನ ಮಾಡಿ ಸೇರ್ಕೊಳ್ಳಿ. ಆ ರಾಜಕೀಯ ಜೀವನ ಪ್ರಾರಂಭ ಮಾಡ್ಬೋದು, ಆ ವಿದ್ಯೆಯನ್ನು ಕಲಿಬೋದು, ಅದರಿಂದನೂ ಒಳ್ಳೆಯ ಫಲ ಬರ್ತದೆ. ಸ್ವಲ್ಪ ಭೂಮಿ ಮನೆ ಸಂಪಾದನೆ ಮಾಡುವಂಥ ಯೋಗ, ಅಷ್ಟು ದೊಡ್ಡದು ಮಾಡೋಕ್ಕಾಗಿಲ್ಲ ಅಂದ್ರೆ ಕಡೆ ಪಕ್ಷ ಚಿಕ್ಕದ ಆಸ್ತಿ ಏನಾದರೂ ಮಾಡ್ಕೋಬೋದು. ಮತ್ತು ವಿ ಹಿರಿಯರನ್ನು ವಿರೋಧ ಮಾಡ್ಕೊತೀರ, ಆದಷ್ಟು ಕಡಿಮೆ ಮಾಡಿ, ಮಾಡಬೇಡಿ. ದೊಡ್ಡವ್ರ ಮಾನನ್ನ ಯಾವತ್ತೂ ವಿರೋಧ ಮಾಡ್ಕೊಳಕ್ಕೆ ಹೋಗಬೇಡಿ. ಭವಿಷ್ಯದ ಬಗ್ಗೆ ಗಮನವನ್ನು ಕೊಡ್ತೀರಿ, ನಿಮಗೆಲ್ಲ ಅರ್ಥ ಆಗತ್ತೆ ಇವಾಗ. ಜೀವನ ಅಂದರೆ ಏನು, ವ್ಯವಹಾರ ಅರ್ಥ ಆಗ್ತದೆ ಈಗ. ಹಾಗಾಗಿ ಗಮನ ಕೊಡಿ. ಮತ್ತು ಕಾಲ ಕಾಲಕ್ಕೆ ಸಂಪಾದನೆ ತಕ್ಕ ಸಂಪಾದನೆ ಬರ್ತದೆ, ಏನು ಮೋಸ ಆಗಲ್ಲ. ಯಾಕಂದರೆ ಗುರುಬಲ ಇತ್ತು ನಿಮಗೆ. ಈಗ ಗುರು ಪರೀಕ್ಷೆ ಶುರು ಮಾಡ್ತಾನೆ. ಕೊಟ್ಟ ಹಣವನ್ನು, ಗೌರವವನ್ನು ನೀವು ಹೇಗೆ ಯೂಸ್ ಮಾಡ್ಕೊತೀರೋದನ್ನು ಪರೀಕ್ಷೆ ಮಾಡೋ ಕಾಲ ಇದೆ ನಿಮಗೆ ಮೇಯಿಂದ ಆಚೆಗೆ. ಹಾಗಾಗಿ ದೇವರು ಎಷ್ಟು ಕೊಡ್ತಾನೋ ಅಷ್ಟರಲ್ಲೇ ಮುಂದುವರಿಬೇಕಾಗ್ತದೆ. ಪಾಪ ಕಾರ್ಯಗಳಲ್ಲಿ ಹೋಗಬಾರ್ದು.
ಕೆಟ್ಟ ಕಾರ್ಯ, ಮೋಸ, ವಂಚನೆ ಕಾರ್ಯಗಳಲ್ಲಿ ಯಾರಿಗೂ ಹೋಗಬಾರ್ದು, ಮಾಡಬಾರ್ದು. ನೀವು ನೀವು ಕೋಪತಾಪಗಳಿಂದ ಎಲ್ಲರನ್ನೂ ಶತ್ರು ಮಾಡ್ಕೊತೀರಿ. ವೃಶ್ಚಿಕ ರಾಶಿಯವರು ವಿಪರೀತ ಕೋಪ ಆಗ್ತದೆ ನಿಮಗೆ, ಇಮ್ಯಾಜಿನ್ ಮಾಡೋಕ್ಕಾಗಷ್ಟು ಕೋಪಗಳು ಹೆಚ್ಚಾಗ್ತದೆ. ಮತ್ತು ಉದ್ಯೋಗ ನಿಮಿತ್ತ ಪರಸ್ಥಳವನ್ನು ವಾಸ ಮಾಡಬೇಕಾಗ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸುಖ ಚೆನ್ನಾಗಿದೆ, ವಿದ್ಯೆ ಅನುಕೂಲ ಆಗ್ತದೆ. ಮತ್ತು ಕೈಗೆ ಬಂದ ಸಂಪಾದನೆ ಸಾಕಾಗೋದಿಲ್ಲ ಇವಾಗ. ಪರವಾಗಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಬರ್ತದೆ, ಅತಿ ಏನು ಬರೋದಿಲ್ಲ, ಅಲ್ಲಿಗೆ ಸರಿ ಹೋಗ್ತದೆ. ಮತ್ತು ಬಂಧುಗಳಿಂದ ಆಸ್ತಿಯ ವಿಚಾರದಲ್ಲಿ ಮೋಸವಾಗುವಂಥ ಚಾನ್ಸ್ ಇದೆ. ಆಸ್ತಿ ವಿಭಾಗ ಮಾಡಬೇಕಾದ್ರೆ ನಿಮಗೆ ಮೋಸವನ್ನು ಮಾಡ್ತಾರೆ, ಎಚ್ಚರದಿಂದ ಆಸ್ತಿ ವಿಭಾಗವನ್ನು ಮಾಡಿಕೊಡಿ. ಮತ್ತು ಆದಷ್ಟು ದುಷ್ಟ ಚಟಗಳಿಂದ ದೂರ ಇರಬೇಕು. ಇದೇನಾದ್ರು ಜಾಸ್ತಿ ಮಾಡಿಕೊಂಡ್ರೆ ಇನ್ನು ಎರಡು ವರ್ಷ ಆರೋಗ್ಯ ಕೆಡಿಸ್ಕೊತೀರ ನೀವು. ದುಷ್ಟ ಚಟಗಳೇನಾದ್ರು ಇದ್ದರೆ ಆದಷ್ಟು ಬಿಡಬೇಕು. ಇದರಿಂದ ಆರೋಗ್ಯ ಸರಿ ಹೋಗ್ತದೆ, ಇಲ್ಲ ಆರೋಗ್ಯ ಬಹಳ ಕೆಡ್ತದೆ. ಮತ್ತು ಸಾಲಗಾರರಿಂದ ಅನೇಕ ತೊಂದರೆಗಳು ಎದುರಾಗ್ತದೆ. ಸಾಲ ವಿಚಾರಕ್ಕೆ ಹೋಗಬೇಡಿ, ಸುಮ್ಮ ಸುಮ್ಮನೆ ತೊಂದರೆಗಳು ಕೊಡ್ತಾರೆ ಸಾಲಗಾರರು. ಮಾನಸಿಕ ನೋವುಗಳು ಹೆಚ್ಚು ಮಾಡ್ತಾರೆ, ಆದಷ್ಟು ಅವರಿಂದ ದೂರವಿರಬೇಕು. ಕುಟುಂಬದಲ್ಲಿ ಏನೋ ಒಂದು ನೆಮ್ಮದಿ ಇರಲ್ಲ, ಶಾಂತಿ ಅನ್ನೋದು ಇರೋದಿಲ್ಲ, ಏನೋ ಒಂದು ಸಣ್ಣ ಪುಟ್ಟ ಗಲಾಟೆಗಳು ಕಾಣಿಸ್ಕೊತಾ ಇರ್ತದೆ. ಮತ್ತು ಹಣದ ಕೊರತೆ ಹೆಚ್ಚಿರ್ತದೆ. ಮಕ್ಕಳಿಂದಲೂ ಸಹ ಯಾವ ರೀತಿಯಾಗೂ ಸಹಾಯ ಸಿಗೋದು ಬಹಳ ಕಡಿಮೆ ವೃಶ್ಚಿಕ ರಾಶಿಯವರಿಗೆ. ಯಾಕೆಂದರೆ ಇವೆಲ್ಲ ಗುರು ಮುಂದೆ ಕೊಟ್ಟೋಗ್ತಾನೆ, ಗುರುಬಲ ಹೋದಾಗ ಇವೆಲ್ಲ ಕಾಣಿಸ್ಕೊತದೆ. ಬಟ್ ಗುರುಬಲ ಚೆನ್ನಾಗಿತ್ತಲ್ಲ ಮೇಯವರೆಗೂ, ಮೇಯಿಂದ ಆಚೆ ತಾನೇ ತೊಂದರೆಗಳಾಗೋದು. ಆದಷ್ಟು ಇದನ್ನೇ ಮೇಂಟೈನ್ ಮಾಡ್ಕೊಳ್ಬೇಕಾಗ್ತದೆ. ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಏನೋ ಒಂದು ಅಡ್ಡ ತೊಂದರೆಗಳು ಬರ್ತದೆ, ಅಡ್ಡ ಅಡೆತಡೆಗಳು ಜಾಸ್ತಿ. ಮತ್ತು ಉದ್ಯೋಗದಲ್ಲಿ ಕಿರಿಕಿರಿಗಳು, ಏನೋ ಸಣ್ಣ ಪುಟ್ಟ ಕಿರಿಕಿ ಮಾಡ್ಕೊಂಡ್ಬಿಡ್ತೀರಿ, ಅವೆಲ್ಲ ಮಾಡ್ಕೋಬಾರ್ದು. ನಿಮ್ಮ ಮಾತಿನಿಂದ ಜಗಳ ಕದ ಸಂಭವಿಸ್ತದೆ ನೋಡಿ, ಇದೇ ವಿಶೇಷ. ನಿಮ್ಮ ಮಾತು, ಆ ಮಾತಿನ ಬಗ್ಗೆ ಭಾಳ ಎಚ್ಚರ ವಹಿಸ್ಕೊಳ್ಳಿ. ನಮ್ಮದೇ ಅಂತ ಮಾತಾಡೋಕ್ಕೆ ಹೋಗಬಾರ್ದು. ಮತ್ತು ಹಣದ ವಿಚಾರದಲ್ಲಿ ಹೊಸ ಹೊಸ ಕಾರ್ಯಕ್ರಮ ಮಾಡಲು ಬಂಡವಾಳವನ್ನು ಹಾಕ್ತೀರಿ, ಹೊಸ ವ್ಯಾಪಾರ ಮಾಡಬೇಕು, ಹೊಸ ವ್ಯವಹಾರ ಮಾಡಬೇಕು ಅಂತ ಹಾಕ್ತೀರಿ. ಅದು ಸ್ವಲ್ಪ ಹುಷಾರಾಗಿರಬೇಕು. ಅಲ್ಲಿ ವ್ಯಾಪಾರದಲ್ಲಿ ಮೋಸ ಮಾಡುವಂಥ ಜನ ಇರ್ತಾರೆ, ಹಾಗಾಗಿ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ಳಿ. ಸಂಸಾರದ ಹೊಣೆ ಹೆಚ್ಚಾಗ್ತದೆ, ಮನೆ ಕುಟುಂಬದಲ್ಲಿ ಭಾರ ಜಾಸ್ತಿ ಆಗ್ತದೆ. ಮತ್ತು ಜೀವನವನ್ನು ಉತ್ತಮಪಡಿಸಿಕೊಳ್ಳಲು ಅವಕಾಶ ಇರ್ತದೆ. ಇನ್ನು ಮುಂದೆ ಹಿಂಗೆ ಆಗಿದ್ದೆ, ಇನ್ನು ಆಗಬಾರ್ದು, ಸರಿ ಮಾಡ್ಕೋಬೇಕು ನನ್ನ ಜೀವನ, ಏ ಕೆಟ್ಟ ಅಭ್ಯಾಸ ಬಿಡಬೇಕು, ಒಳ್ಳೆ ರೀತಿ ಹೋಗಬೇಕು, ಒಳ್ಳೆ ವ್ಯವಹಾರಗಳು ಬರ್ತದೆ, ಅದನ್ನು ಫಾಲೋ ಮಾಡಿ. ಮತ್ತು ವಿವಾಹಗಳಿಗೆ ಅನುಕೂಲ ಚೆನ್ನಾಗಿ ಸಿಗ್ತದೆ. ಸ್ತ್ರೀ ಮೂಲಕ ವಿಶೇಷವಾದ ಹಾನಿಗಳಾಗ್ತದೆ, ಅವಮಾನ ಪ್ರಸಂಗಗಳು ಏರ್ಪಾಡಾಗ್ತದೆ, ಎಚ್ಚರ ವಹಿಸ್ಕೊಳ್ಳಿ ನೀವೆಲ್ಲರೂ. ಇದಕ್ಕೆಲ್ಲ ಕಾರಣ ಮುಖ್ಯವಾಗಿ ನಮಗೆ ಶನಿ ಇಟ್ಕೊಡ್ತಾನೆ ನಿಮಗೆ. ಐದನೇ ಮನೆ ಶನಿ, ಪಂಚಮ ಶನಿ ನಿಮಗೆಲ್ಲರಿಗೂ. ಯಾವ ಸ್ತ್ರೀ ಹತ್ರ ಮಾತಾಡಬೇಕು ಅತಿ ಎಚ್ಚರ ಇರಬೇಕು. ನಿಮ್ಮ ಸಹಾಯವನ್ನು ತಗೊಂಡು ನಿಮಗೆ ಮೋಸ ಮಾಡಿ ಅವಮಾನ ಮಾಡಿ ಹೋಗ್ತಾರೆ. ಅಂಥ ಸ್ತ್ರೀಯರಿಂದ ಭಾಳ ದೂರವಿರಬೇಕಾಗ್ತದೆ. ಸಂತಾನ ವಿಚಾರದಲ್ಲಿ ಏನೋ ಮಾನಸಿಕ ತೊಂದರೆಗಳಾಗ್ತದೆ. ಕೆಲಸ ಕಾರ್ಯಗಳು, ವ್ಯವಹಾರಗಳು, ವ್ಯಾಪಾರಗಳಲ್ಲಿ ದೀರ್ಘವಾಗಿ ಅಧ್ಯಯನ ಮಾಡಿ ಮುಂದುವರೆಸಬೇಕು. ನೋಡಿ, ಇದು ವಿಶೇಷ ಫಲ ನಿಮಗೆ.
ಯಾರೋ ಬಂದರು ಏನೋ ವ್ಯಾಪಾರ ಕೊಟ್ಟರು ಹೊಸ ಮಾಡೋಕ್ಕೆ ಹೋಗಬಾರ್ದು. ಸಲ ಯೋಚನೆ ಮಾಡಬೇಕು, ಇಲ್ಲಿ ಬಂಡವಾಳ ಹಾಕ್ತಾಯಿದ್ದೀನಿ, ಇದು ನಡೆಯತ್ತಾ, ಇದು ಮುಂದೆ ಹೆಂಗಿರುತ್ತೆ ಅಂತ ದೀರ್ಘಾಲೋಚನೆ ಮಾಡಿ ನೀವು ಇನ್ವೆಸ್ಟ್ ಮಾಡಬೇಕಾಗ್ತದೆ. ಪತಿ ಪತ್ನಿಯಲ್ಲಿ ಹೊಂದಾಣಿಕೆಗಳು ಕಡಿಮೆ ಇರ್ತದೆ, ಒಂದಕ್ಕೊಂದು ಮಾತು ಬೆಳ್ಕೊಂಡೋಗಿ ತೊಂದರೆಗಳಾಗ್ತದೆ. ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಾಣಿಸ್ಕೊತದೆ, ಸ್ವಲ್ಪ ಗಮನವನ್ನು ಕೊಡಿ. ಮತ್ತು ಒಳ್ಳೆಯ ಉದ್ಯೋಗ ನಿಮ್ಮ ನಿಮ್ಮನ್ನು ಅರಸಿ ಬಂದರೂ ಅದನ್ನು ಬೇರೆಯವರಿಗೆ ಕೊಡ್ತೀರಿ. ಏನು ಕೆಲಸ ಎಲ್ಲ ಕೂತಿರ್ತೀರ, ಯಾರೋ ಒಂದು ಒಳ್ಳೆಯ ಕೆಲಸ ಇದೆ ಬಾಪ ಹೋಗೋಣ ಅಂತೀರಿ, ನೀವು ಹೋಗಲ್ಲ, ಯಾರು ಬೇರೆ ಕಳಿಸ್ತೀರ, ಅವನು ಇಂಪ್ರೂವ್ಮೆಂಟ್ ಆಗ್ತಾನೆ. ಅಂದರೆ ನಿಮ್ಮ ಕೈಗೆ ಬಂದಿದ್ದು ನೀವು ಮಾಡಬೇಕು, ಬೇರೆಯವ್ರ ವಿಚಾರಕ್ಕೆ ಹೋಗಬಾರ್ದು. ನೀವು ಈ ಮಾ ಈ ತಿಂಗಳಲ್ಲಿ ನಿಮ್ಮ ಅಭಿವೃದ್ಧಿಗೆ ವಿಶೇಷವಾಗಿ ಮತ್ತು ನಿಮ್ಮ ಕಷ್ಟ ಪರಿಹಾರಕ್ಕೆ ನೀವು ಮಾಡಬೇಕಾದ ಒಂದು ಪೂಜೆ ಯಾವುದಪ್ಪ ಅಂದರೆ, ವಿಶೇಷವಾಗಿ ಒಂದು ರಾಹುವಿನ ಶಾಂತಿ ಮಾಡ್ಕೋಬೇಕಾಗ್ತದೆ ಮತ್ತು ಶನಿಯ ಶಾಂತಿಯನ್ನು ಮಾಡ್ಕೋಬೇಕಾಗ್ತದೆ. ಯಾರು ಮಾಡ್ಕೊತೀರಿ ಅಂಥವರಿಗೆ ಮಾತ್ರ ಒಳ್ಳೆಯ ಫಲ ಸಿಗ್ತದೆ. ಹಾಗಾಗಿ ವಿಶೇಷವಾಗಿ ವೃಶ್ಚಿಕ ರಾಶಿಯವರು ಅಶ್ವತ್ಥನ ಪ್ರತಿಷ್ಠೆ ಮಾಡುವಂತಹದ್ದು ಮತ್ತು ರಾಹುವಿಗೆ ಸಂಬಂಧಪಟ್ಟ ನಾಗ ಸಂ ಪೂಜೆ ಮಾಡುವಂತಹದ್ದು, ಚೆನ್ನಾಗಿ ಪೂಜೆ ಪ್ರತಿ ಮಂಗಳವಾರ ಹೋಗಿ ರಾಹುವಿನ ಪೂಜೆ ಮಾಡುವಂತಹದ್ದು ಮತ್ತು ವಿಶೇಷವಾಗಿ ಶನಿ ನಿಮಿತ್ತ ಹನುಮಂತ ದೇವರ ಪೂಜೆ ಮಾಡುವಂತಹದ್ದು. ಶನಿ ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ ನೀವೆಲ್ಲ, ವಿಶೇಷವಾಗಿ ಹನುಮಂತ ದೇವರ ಉಪಾಸನೆ ಮಾಡುವಂತಹದ್ದು. ಹನುಮಂತನ ಎಷ್ಟು ಉಪಾಸನೆ ಮಾಡ್ತೀರಿ ಅಷ್ಟು ಕಷ್ಟಗಳೆಲ್ಲ ಪರಿಹಾರವಾಗ್ತದೆ, ದುಷ್ಟಶಕ್ತಿಗಳ ದೂರವಾಗ್ತದೆ, ಮಾನಸಿಕ ನೆಮ್ಮದಿ ಬರ್ತದೆ, ಬುದ್ಧಿ ಬಲ ಯಶಸ್ಸು ಆರೋಗ್ಯ ಈ ಮೂರು ಕೊಡುವಂತಹ ಹನುಮಂತ ದೇವರು. ಹಾಗಾಗಿ ವೃಶ್ಚಿಕ ರಾಶಿಯವರು ಹನುಮಂತ ದೇವರ ಉಪಾಸನೆ, ರಾಹುವಿನ ಉಪಾಸನೆ, ಶನಿ ಉಪಾಸನೆ ಮಾಡಿದ್ರೆ ಎಲ್ಲ ಫಲವನ್ನು ನೀವು ಕಾಣ್ಬೋದು ಮತ್ತು ಶುಭ ಫಲವು ಹೆಚ್ಚಾಗಿ ಕಾಣ್ಬೋದು. ನಮಸ್ಕಾರಗಳು.